ಬೆಳಗ್ಗೆಯಿಂದ ಯಾವುದೇ ರೀತಿ ವಿಡಿಯೋಸ್ ಎಲ್ಲ ಏನು ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗ ವಿಡಿಯೋ ಮಾಡೋಣ ಅಂತ. ನೋಡಿ ಹೆಂಗಾಗಿದ್ದೀನಿ ಅಲ್ವಾ, ಯಾಕಪ್ಪ ಇದ್ದಕ್ಕಿದ್ದಂಗೆ ಹೆಂಗಾದ್ಲು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್. ನನಗೆ ಹುಷಾರಿಲ್ಲ. ಹುಷಾರಿಲ್ಲ ಅಂದರೆ ಸ್ವಲ್ಪ ಮೈ ಕೈಯೆಲ್ಲ ನೋವ್ತಾ ಇದೆ, ಮತ್ತು ಕೋಲ್ಡ್, ವಿಪರೀತ ಕೋಲ್ಡ್ ಆಗೋಗ್ಬಿಟ್ಟಿದೆ. ಬೆಳಗ್ಗೆಯಿಂದ ಯಾವುದೇ ರೀತಿ ವಿಡಿಯೋಸ್ ಎಲ್ಲ ಏನೂ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಇವಾಗ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಏನು ವಿಡಿಯೋ ಮಾಡೋದು, ಮನೆ ನೋಡಬೇಕು ಫ್ರೆಂಡ್ಸ್, ಎಷ್ಟೆಲ್ಲ ಹೆಂಗೆಲ್ಲ ಹರಡಿದೆ ಗೊತ್ತಾ. ನಿಜ ಹೇಳಬೇಕು ಅಂತಂದರೆ ಫ್ರೆಂಡ್ಸ್, ಏನು ಗೊತ್ತಾ, ಹೆಂಗಸ್ರು ಮನೆಯಲ್ಲಿ ಏನಾದರೂ ಹುಷಾರಿಲ್ಲ ಅಂತ ಮಲಗಿಬಿಟ್ರೆ ಮನೆ ಬಾಗ್ಲಂತೂ ನೋಡೋದಕ್ಕೆ ಆಗಲ್ಲ, ತುಂಬ ಕಷ್ಟ ಆಗುತ್ತೆ, ಎಷ್ಟು ಫಜೀತಿ ಆಗುತ್ತೆ. ಒಂದು ದಿವಸ ಎರಡು ದಿವಸ ಮಲ್ಕೊಂಡ್ಬಿಟ್ರು ಅಂತಂದರೆ ಅಬ್ಬಾ ತುಂಬಾ ಕಷ್ಟ ಆಗುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾವು ಅಡುಗೆ ಮಾಡ್ಕೊಂಡು ನಾವು ಫಸ್ಟೇ ಸುಸ್ತಾಗಿರ್ತೀವಿ, ಅದರಲ್ಲೂ ಮನೆಯೆಲ್ಲ ಈ ಥರ ಹಿಂಗೆ ಇರೋದನ್ನೆಲ್ಲ ನೋಡ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋಷ್ಟೊತ್ತಿಗೆ ಇನ್ನೂ ಸುಸ್ತಾಗೋಗ್ಬಿಡ್ತೀವಿ. ಇವತ್ತು ನನ್ನ ಫಜೀತಿನೂ ಹಂಗೆ ಆಗಿರೋದು. ಸ್ನಾನ ಸಹ ಮಾಡಿಲ್ಲ ಫ್ರೆಂಡ್ಸ್ ಇವತ್ತು. ಚಳಿಗೆ ಮತ್ತು ವಿಪರೀತ ಕೋಲ್ಡ್ ಆಗಿದೆಲ್ಲ, ಸ್ನಾನ ಮಾಡಿಕೊಂಡ್ರೆ ಇನ್ನೂ ಕಷ್ಟ ಆಗುತ್ತೆ, ಇನ್ನೂ ಎಲ್ಲಿ ಜಾಸ್ತಿ ಆಗೋಗ್ಬಿಡ್ತೈತೆ ಅಂತ ಅಂದ್ಬಿಟ್ಟು ನಾನು ಸ್ನಾನನೂ ಮಾಡಿಲ್ಲ. ಇವಾಗ 9 ಗಂಟೆ ಆಗಿದೆ. ಇವಾಗ ನಾನು ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಬೆಳಗ್ಗೆಯಿಂದ ಊಟ ಮಾಡ್ಬಿಟ್ಟು ಮಲಗ್ದೋಳು ಎದ್ದೊಳ್ಳಿಲ್ಲ ಮೇಲೆ, ನನ್ನ ಕೈಲಿ ಆಗಿಲ್ಲ ಅಂತಂದ್ಬಿಟ್ಟು ಬೆಳಗ್ಗೆ ಅನ್ನ ರಸ ಮಾಡಿ ತಿಂದಿದ್ದೆ. ಆ ರಸಮ್ಮು ಬೆಳಗ್ಗೆ ಮಾಡಿ ತಿಂದಿರೋದು ಅದು ಎಷ್ಟು ಸ್ವಲ್ಪ ನನಗೆ ಪರವಾಗಿಲ್ಲ. ಆ ರಸ ಮಾಡಿ ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತು ರಸ ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತು ಎದ್ದು ಓಡಾಡ್ತೀನಿ. ಮತ್ತೆ ಎಷ್ಟು ಅಂತ ಕುಡಿಯೋಕ್ಕಾಗುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ರಸ ಕುಡ್ಕೊಂಡೇ ಇರೋಕ್ಕಾಗಲ್ವಲ್ಲ ಫ್ರೆಂಡ್ಸ್. ಆ ರಸ ಕುಡ್ದಾಗ ಸ್ವಲ್ಪ ಹೊತ್ತು ಚೆನ್ನಾಗಿರ್ತೀನಿ. ಮತ್ತು ಅದು ರಸ ಕುಡ್ದಾಗಿ ಒಂದು ಹಾಫ್ ಆನ್ ಅವರ್ 1 ಅವರ್ ಚೆನ್ನಾಗಿರ್ತೀನಿ. ಮತ್ತೆ 1 ಅವರ್ ಆದಮೇಲೆ ಮತ್ತೆ ಅದೇ ಥರನೇ ಆಗುತ್ತೆ. ಅದಕ್ಕೆ ಇದೇ ಥರನೇ ಬೆಳಿಗ್ಗೆಯಿಂದ ಮಾಡ್ಕೊಂಡೇ ಇದ್ದೋಗ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಇನ್ನೂ ಸ್ವಲ್ಪ ಹುಷಾರು ಸರಿ ಹೋಗಿಲ್ಲ. ಬೆಳಗ್ಗೆ ಒಂದು ಟ್ಯಾಬ್ಲೆಟ್ ತಂದು ತಿಂದಿದ್ದೀನಿ, ಈಗ ಒಂದು ಟ್ಯಾಬ್ಲೆಟ್ ತಂದು ಇಟ್ಟಿದ್ದಾರೆ ನಮ್ಮ ಯಜಮಾನ್ರು, ತಿನ್ನಬೇಕು. ಅಡುಗೆ ಬಾಯೆಲ್ಲ ಕೆಟ್ಟಿದೆ ಫ್ರೆಂಡ್ಸ್, ಏನೇನೋ ತಿನ್ನಬೇಕು ಅಂತ ಅನಿಸ್ತಾ ಇದೆ ನನಗೆ. ಆದರೆ ಏನು ತಿನ್ನೋದು, ಏನು ತಿಂದ್ರೂ ಟೇಸ್ಟೇ ಸಿಕ್ಕಲ್ಲ ಇವಾಗ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ನಮ್ಮ ಕಡೆ ಗೊಡ್ಖಾರ ಅಂತ ಹರಿತಾರೆ, ಆ ಗೊಡ್ಖಾರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಹಾಗೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ. ನಿಜವಾಗ್ಲೂ ಹೇಳ್ತೀನಿ, ಈ ಚಳಿಗಾಲದಲ್ಲಿ ಮತ್ತು ಬಾಯಿ ಕೆಟ್ಟಿರೋರಿಗೆ, ಹುಷಾರಿಲ್ದಿದ್ದವ್ರಿಗೆ ಈ ಗೊಡ್ಕಾರ ತುಂಬಾ ಒಂದು ಮನೆ ಮದ್ದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಇದನ್ನ. ಇಲ್ಲ ಹುಷಾರಿಲ್ಲ ಅಂದರೂ ನಾನು ನಿಮ್ಮ ಹತ್ರ ಬಂದು ಯಾಕೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್ ಈ ಗೊಡ್ಕಾರ. ಇದನ್ನ ಬಾಣಂತಿಯವ್ರಿಗೂ ಸಹ ಕೊಡ್ತಾರೆ. ಇದು ತುಂಬಾ ಒಳ್ಳೆಯದು ಈ ಚಳಿಗಾಲಕ್ಕೆ. ಮತ್ತು ಗಂಟ್ಲು ನೋವು ಇರುತ್ತಲ್ಲ, ಕೋಲ್ಡ್ ವಿಪರೀತ ಕೋಲ್ಡಾಗಿ ಗಂಟ್ಲಲ್ಲಿ ಎಂಜಲು ನುಂಗೋಕ್ಕಾಗಲ್ಲ, ನೀರು ನುಂಗೋಕ್ಕಾಗಲ್ಲ, ಅಂಥವ್ರಿಗೆ ಈ ಗೊಟ್ಕಾರ ಒಂದೊಳ್ಳೆ ಮದ್ದು ಅಂತಲೇ ಹೇಳ್ತೀನಿ. ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಅದ್ರಲ್ಲಿ ಬೇರೆ ನೋಡಿ ಮನೆಯೆಲ್ಲ ಹೆಂಗೆ ಅರಳಿದೆ ಫ್ರೆಂಡ್ಸ್. ಅಡುಗೆ ಮನೆಯೆಲ್ಲ ನೋಡ್ಬೋದು, ಏನೂ ಕ್ಲೀನ್ ಮಾಡಿರಲಿಲ್ಲ, ಎಲ್ಲ ಅಲ್ಲಿಂದ ಅಲ್ಲೇ ಬಿಟ್ಟಿದ್ದೀನಿ. ಇದ್ಕಿನ ಬೇಳೆ ಸಾಂಬಾರು ಮಾಡಿದ್ದೆ. ಈ ಪಾತ್ರೆ ಇನ್ನೂ ಸಾಂಬಾರು ಸ್ವಲ್ಪ ಇದೆ, ಯಾವಾಗಲೂ ಖಾಲಿ ಮಾಡಿಬಿಡ್ತಿದ್ದೆ, ಆದರೆ ನಾನು ತಿನ್ನೋಕ್ಕಾಗ್ತಾ ಇಲ್ಲ. ನಮ್ಮ ಯಜಮಾನ್ರು ಪಾಪ ಬೆಳಗ್ಗೆ ಹೋದವರು ಸಂಜೆ ಬಂದರು, ಅವ್ರು ಬೆಳಗ್ಗೆ ಸ್ವಲ್ಪ ತಿಂದ್ಬಿಟ್ಟು ಹೋದರು ಅಷ್ಟೇ. ಇನ್ನೂ ಸ್ವಲ್ಪ ಇಕ್ಕಿನ ಬೇಳೆ ಸಾಂಬಾರಿದೆ. ಮತ್ತು ಬೆಳಗ್ಗೆ ಅನ್ನ ಮಾಡಿದ್ದೆ, ಅನ್ನನೂ ಇದೆ. ರಸಂ ಮಾಡಿದ್ದೆ, ರಸಮೂ ಹಾಗೇ ಇದೆ. ಮತ್ತು ಬೆಳಗ್ಗೆ ಸ್ವಲ್ಪ ನ್ಯೂ ಇಯರ್ಗೆ ನಾನು ಸ್ವೀಟೆಲ್ಲ ಏನು ಮಾಡಿಲ್ಲ ಅಂತಂದ್ಬಿಟ್ಟು ಹೋಳಿಗೆನೂ ಸಹ ಮಾಡಿದ್ದೆ. ನೋಡಿ, ಹೋಳಿಗೆ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ಇದನ್ನ ಹೂರ್ಣ ನಾನು ಮೊನ್ನೆ ಅಮ್ಮ ಮನೆಗೆ ಹೋಗಿದ್ದಾಗ ಹೂರ್ಣ ಮಾಡ್ಕೊಂಡು ಹೋಗಿದ್ದೆ ಅಲ್ಲಿಗೆ. ಇನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ಹೂರ್ಣ. ನೀವ್ಯಾರಿಗೆ ಮಾಡಿರ್ಲಿಲ್ವಲ್ಲ ಅಂತಂದ್ಬಿಟ್ಟು ಸರಿ ಇವತ್ತಾದರೂ ಮಾಡ್ಕೊಳ್ಳೋಣ ಪಾಪ ಅವ್ರಿಗೆ ನಮ್ಮ ಯಜಮಾನ್ರಿಗೆ ಸ್ವೀಟ್ ಅಂತಂದ್ಬಿಟ್ಟು, ಹುಷಾರಿಲ್ಲ ಅಂತಂದರು ಅದರಲ್ಲೂ ಸಹ ಮಾಡಿದ್ದೀನಿ ನಾನು ಹೋಳಿಗೆ. ಹಸಿಟ್ಟು ಕಲಸಿ ಇನ್ನೇನು ಸುಡೋದಷ್ಟೇ ಅಲ್ವಾ ಬಾಕಿ ಇದ್ದಿದ್ದು, ಹೂರ್ಣೆಲ್ಲ ರೆಡಿ ಇತ್ತು. ಅದಕ್ಕೆ ಇವತ್ತು ಸ್ವಲ್ಪ ಬೆಳಗ್ಗೆ ರಸ ಮಾಡಿ ಒಬ್ಬಟ್ಟು ಮಾಡಿ ಇಟ್ಬಿಟ್ಟು ತಿಂದು ಮಲಗ್ದೋಳು ಅಷ್ಟೇ ಫ್ರೆಂಡ್ಸ್. ಮತ್ತು ಅಲ್ಲಿಂದ ಸಿಂಕ್ ಬೇರೆ ಕೈ ಕೊಟ್ಟೈತೆ ನನಗೆ, ಯಾಕೋ ಗೊತ್ತಿಲ್ಲ, ಸಿಂಕಲ್ಲಿ ನೀರೇ ಹೋಗ್ತಾ ಇಲ್ಲ, ಒಳಗಡೆ ಜಾಮ್ ಆಗಿದೆ ಅಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಬಿಸಿನೀರು ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪುನು ಅರ್ಶಿನ ಇದು ಉಪ್ಪುನು ಒಂದು ಸೋಡಾ ಹಾಕ್ಬಿಟ್ಟು ಅದಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಚಳಿಗಾಲದಲ್ಲಿ ಸಿಂಕಲ್ಲಿ ನೀರು ಹೋಗೋದಿಲ್ಲ ಫ್ರೆಂಡ್ಸ್, ಅಲ್ಲಿ ಜಾಮ ಹೋಗ್ಬಿಡುತ್ತೆ. ಅದಕ್ಕೆ ಆ ಸಿಂಕ್ ಆ ಥರ ಜಾಮ್ ಆದಾಗ ಸ್ವಲ್ಪ ಬಿಸಿನೀರಿಗೆ ಅಡುಗೆ ಸೋಡಾನು ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಕುದಿಯೋ ನೀರು ಅದಕ್ಕೆ ಹಾಕ್ಬಿಟ್ರೆ ಅದರಲ್ಲಿ ಏನು ಈ ಪಾಚಿ ಗೀಚಿ ಎಲ್ಲ ಕಟ್ಕೊಂಡಿರುತ್ತಲ್ಲ ಅದೆಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ಮತ್ತು ನಾನಿಲ್ಲಿ ಗೊಡ್ಕಾರಕ್ಕೆ ನಮ್ಮ ಮನೆ ಹತ್ರನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಿಕ್ಕಿತ್ತು, ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು, ಪುದೀನ ಕಿತ್ಕೊಂಬಂದಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಓಕೆ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಇನ್ನೇ ಕಾಯ್ತಾ ಇರಲಿ. ಮುದ್ದೆ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆಗೆ ಆ ಗೊಡ್ಕಾರಕ್ಕೆ ಮತ್ತು ಗೊಡ್ಕಾರದ ಜೊತೆ ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ 2 ಮೊಟ್ಟೆ ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್.
ನೋಡಿ, 2 ಮೊಟ್ಟೆ ತರಿಸಿದ್ದೀನಿ. ಆಮ್ಲೆಟ್ ಹಾಕ್ಕೊಂಡು ಚೆನ್ನಾಗಿರುತ್ತೆ ಗೊಡ್ಡು ಖಾರಕ್ಕೆ. ಆಮ್ಲೆಟ್ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಮುದ್ದೆ ಮತ್ತು ಗೊಡ್ಡು ಖಾರ. ಯಪ್ಪ, ಏನು ಬಂದರೂ ತಡ್ಕೊಬೋದು. ಈ ನೆಗಡಿ ಹೋಗ್ಬಿಟ್ರೆ ಮಾತ್ರ ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ, ತುಂಬ ಕಷ್ಟ ಫ್ರೆಂಡ್ಸ್. ನೋಡಿ, ಒಂದು ದಿವಸಕ್ಕೆ ಎಷ್ಟಾಗಿದ್ದೀನಿ, ಹೆಂಗಾಗೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ನಾನು ಫಸ್ಟು ಮುಂಚಿನ ಥರ ಆಗಬೇಕು ಅಂತಂದರೆ ಈ ಗೊಡ್ಡು ಖಾರ ನನಗೆ ಬೇಕೇ ಬೇಕು. ಕರ್ಮೀನ್ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಆ ಕರ್ಮೀನ್ ಸಾರು ಬೇಡ ಇವತ್ತು ಗುರುವಾರ ಮತ್ತು ನಾಳೆ ಶುಕ್ರವಾರ ಆಗುತ್ತೆ, ಇನ್ನು ಪೂಜೆ ಮಾಡೋದಕ್ಕೆಲ್ಲ ಆಗಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟೆ. ಕರ್ಮೀನ್ಗನ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ನಮಗೆ ಕೋಲ್ಡ್ ಆಗಿರೋರಿಗೆ ಅದು ಅಷ್ಟೇ ಒಂದು ಒಳ್ಳೆ ಮದ್ದು ಅಂತ ಹೇಳ್ಕೊತೀನಿ. ಕರ್ಮೀನ್ ಸಾರು ಮಾಡಿಬಿಟ್ಟು ಅದ್ರ ಸೂಪ್ ಕುಡಿತೀರಲ್ವ, ಅದು ನಿಜವಾಗ್ಲೂ ಫ್ರೆಂಡ್ಸ್ ಒಂದು ಸ್ವಲ್ಪ ಹೊತ್ತಿಗೆಲ್ಲ ವಾಸಿ ಹೋಗ್ಬಿಡುತ್ತೆ ಕೋಲ್ಡು. ಕರ್ಮೀನ್ ಸಾರು ಅಷ್ಟು ಒಳ್ಳೆಯದು ಅದು, ಯಾಕಂದರೆ ಹೀಟ್ ಅಲ್ವಾ ಕರ್ಮೀನ್ ಸಾರು. ಕೋಲ್ಡ್ ಆಗಿರೋರಿಗೆ ಕರ್ಮೀನ್ ಸಾರು ಒಂದು ಒಳ್ಳೆ ಮದ್ದು. ಇವಾಗ ನಾನು ಕರ್ಮೀನ್ ಸಾರು ಮಾಡ್ತಾ ಇಲ್ಲ, ಗೊಡ್ಡು ಖಾರ ಮಾಡೋಣ. ನೀರು ಒಂದು ಸ್ವಲ್ಪ ಕುದೀತಾ ಇರಲಿ, ಅಷ್ಟೊತ್ತಿಗೆ ನಾನು ಗೊಡ್ಡು ಖಾರಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿಕೊಂಡು ಒಂದು ಸೈಡು ಮುದ್ದೆಗೆ ಇಟ್ಕೊತೀನಿ. ಓಕೆ ಬನ್ನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಪ್ಲೀಸ್ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡಿ. ಈ ಗೊಡ್ಡು ಖಾರ ತುಂಬ ಯೂಸ್ಫುಲ್ ಆಗಿರುತ್ತೆ, ಯಾರೂ ವಿಡಿಯೋ ಸ್ಕಿಪ್ ಮಾಡಿದಿರೆ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ಸ್ಟವ್ ಮೇಲೆ ಬಿಸಿನೀರು ಇಟ್ಟಿದ್ನಲ್ಲ, ಇವಾಗ ಸಿಂಕ್ ಕಟ್ಕೊಂಡಿರೋದಕ್ಕೆ ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಅದನ್ನ ಹೇಗಾದರೂ ಮಾಡಿ ನೀರು ಹೋಗೋ ಥರ ಮಾಡಬೇಕು ಅಂತಂದ್ಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಒಂದೊಂದು ಸರಿ ಈ ಥರ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಆದರೆ ಇದೇ ಫಸ್ಟ್ ಟೈಮ್ ನನಗಾಗಿದ್ದು. ಆದರೆ ಬೇರೆಯೊಬ್ಬರ ಮನೆಗಳೆಲ್ಲ ನೋಡಿದ್ದೀನಿ ನಾನು ಈ ಥರ ಸಿಂಕ್ ಕಟ್ಕೊಂಬಿಡೋದು. ಆವಾಗ ನಾವು ಏನು ಮಾಡಬೇಕು ಅಂತಂದರೆ, ಬಿಸಿನೀರಿಗೆ ಸ್ವಲ್ಪ ಅಡುಗೆ ಸೋಡಾನು ಉಪ್ಪು ಹಾಕ್ಬಿಟ್ಟು ನೀರು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಿರಬೇಕು. ಅದನ್ನ ತೊಗೊಂಡೋಗಿ ಸಿಂಕಲ್ಲಿ ನೀರು ಹೋಗ್ತಾ ಇರುತ್ತಲ್ಲ ಅದರಲ್ಲಿ ಹಾಕ್ಬಿಡ್ಬೇಕು. ಇವಾಗ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅದು ಇವಾಗ ಹೋಗೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ ನಿಧಾನಾಗಿ. ಇದು ಬೇಗನೆ ನಮಗೆ ಒಂದು ಒಳ್ಳೆ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ಥರ ಬಿಸಿನೀರು ಹಾಕೋದ್ರಿಂದ ನೋಡಿ ಹೋಗ್ಬಿಡ್ತು, ಎಷ್ಟು ಈಸಿಯಾಗಿ ಹೋಗ್ಬಿಡ್ತು ಅಂತ. ನಿಮ್ಮ ಮನೇಲೂ ಏನಾದರೂ ಈ ಥರ ಸಿಂಕ್ ಕಟ್ಕೊಂಡ್ರೆ ಸಿಂಕ್ ಇರೋರ ಮನೇಲಿ ಈ ಥರನೇ ಮಾಡಿ ಬೇಗನೆ ಹೋಗ್ಬಿಡುತ್ತೆ. ಇವಾಗ ನಾನು ಹಾಗೆ ಅಡುಗೆನೂ ಮಾಡ್ಕೊತಾ ಇದ್ದೀನಿ. ಗೊಡ್ಡು ಖಾರ ಹುರಿದು ಮುದ್ದೆನೂ ಮತ್ತು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ. ಈ ಕಡೆ ನಮ್ಮ ಯಜಮಾನ್ರು ಸ್ವಲ್ಪ ಅವರೆಕಾಳಿತ್ತು, ಅವರೆಕಾಳು ಅದನ್ನ ಇಸ್ಕ್ತಾ ಇದ್ದಾರೆ TV ನೋಡಿಕೊಂಡು. ಇದಕ್ಕಿನ ಬೇಳೆಗೆ ಮಾಡಬೇಕಾಗಿತ್ತು, ಬಟ್ ಮಾಡೋಕ್ಕಾಗಿಲ್ಲ, ಫ್ರಿಜ್ಜಲ್ಲಾದರೂ ಎತ್ತಿಡೋಣ ಅಂತ ಅಂದ್ಬಿಟ್ಟು. ಇವಾಗ ಆಮ್ಲೆಟ್ಗೆ ನಾನೆಲ್ಲ ಕಟ್ ಮಾಡ್ಕೊಂಡಿದ್ದೆ.
ಆಮ್ಲೆಟ್ಗೆಲ್ಲ ಮಾಮೂಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದು ಹಾಕ್ತಾರೆ. ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮ್ ಸಹ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ. ಅದ್ರ ಜೊತೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಅದಕ್ಕೆ ಎರಡೇ ಎರಡು ಆಮ್ಲೆಟ್ ಇತ್ತು, ಅದನ್ನ ಎರಡೆರಡು ಆಮ್ಲೆಟ್ ಸಾರಿ ಮೊಟ್ಟೆ ಇತ್ತು, ಅದನ್ನ ಹಾಕ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಯಾಕೆ ಹಾಕ್ಕೊಳೋದು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಿಮಗೆ ತೋರಿಸ್ತೀನಿ ಅದೆಷ್ಟು ಚೆನ್ನಾಗಿ ಬರುತ್ತೆ, ಒಂಥರ ಕೇಕ್ ಥರ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಕಡಲೆ ಹಸಿಟ್ಟು ಹಾಕ್ಕೊಬೋದು, ಗೋಧಿ ಹಸಿಟ್ಟು ಹಾಕ್ಕೊಬೋದು, ಇಲ್ಲಾಂದರೆ ರವೆನೂ ಹಾಕ್ಕೊಬೋದು, ಅದು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಒಂದು 2 ಸ್ಪೂನ್ ಅಷ್ಟೇ ಹಾಕ್ಕೊಂಡಿರೋದು ಮೈದಾ ಹಸಿಟ್ಟು. ಇವಾಗ ಇದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಒಂದು ಸೈಡಲ್ಲಿ. ಅಷ್ಟೊತ್ತಿಗೆ ಸ್ವಲ್ಪ ನಾವು ಚಟ್ನಿಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಗೆಡ್ಡೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಹುಣಸೆಹಣ್ಣು ಮತ್ತು ಸ್ವಲ್ಪ ಜೀರಿಗೆ, ಮೆಣಸು, ಇದಿಷ್ಟು ಹಾಕ್ಕೊಂಡ್ರೆ ನಮಗೆ ಮೇಯ್ನು ಗೊಡ್ಕಾರ ಅಂತ ಅಂದರೆ ಇದಕ್ಕೆ ಬೆಳ್ಳುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಮೆಣಸು ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಮೇಯ್ನು ಇದಕ್ಕೆ ನಮಗೆ ಗೊಟ್ಕರ ಅಂತ ಅನ್ಸ್ಕೊಳೋದು. ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮಗೆ ಗಂಟ್ಲು ನೋವು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಮಾಡ್ಕೊಂಡು ತಿಂದುಬಿಟ್ರೆ ಬೇಗನೆ ವಾಸಿ ಆಗೋಗ್ಬಿಡುತ್ತೆ. ನೋಡಿ, ಇವಾಗ ರುಬ್ಕೊಂಬಂದಿದ್ದೀನಿ. ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕಲೇಬೇಕು ಇದಕ್ಕೆ, ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಟೇಸ್ಟ್ ಸಹ ಸಿಗುತ್ತೆ. ಇವಾಗ ನಾನು ಒಂದು ಕಡೆ ಚಟ್ನಿ ಮಾಡಿದ್ದಾದಮೇಲೆ ಒಂದು ಕಡೆ ಮುದ್ದೆಗೆ ಇಟ್ಕೊಂಡಿದ್ದೆನಲ್ಲ, ಅದಕ್ಕೆ ಹಸಿಟ್ಟು ಸಹ ಹಾಕ್ಕೊತಾ ಇದ್ದೀನಿ. ಈ ಕಡೆ ಆಮ್ಲೆಟ್ಗೂ ಸಹ ರೆಡಿ ಮಾಡ್ಕೊತಾ ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಬಿಸಿ ಮಾಡೋಕ್ಕೆ ಇಕ್ಕಿದ್ದೀನಿ. ಫ್ರೆಂಡ್ಸ್, ಇವಾಗ ನೋಡಿ ಅದು ಎಣ್ಣೆ ಬಿಸಿಯಾಗಿದೆ. ಇವಾಗ ಅದಕ್ಕೆ ಆಮ್ಲೆಟ್ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಆಮ್ಲೆಟ್ ಮಾಡಬೇಕಾದ್ರೆ ಏನೋ ಯಾವುದಾದ್ರೂ ಒಂದು ಕಡಲೆ ಹಿಟ್ಟಾಗಿರ್ಬೋದು, ರವೆ ಇಲ್ಲ ಗೋಧಿ ಹಸಿಟ್ಟು, ಮೈದಾ ಹಿಟ್ಟು ಹಾಕ್ಕೊಂಡು ಒಂದು ಸರಿ ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಒಂದು ಕಡೆ ಬಿಸಿನೀರು ಸಹ ಇಟ್ಕೊತಾ ಇದ್ದೀನಿ. ನನಗೆ ಕುಡಿಯೋದಕ್ಕೆ ಬಿಸಿನೀರು ಬೇಕು, ಹಂಗಾಗಿ ಬಿಸಿನೀರು ಸಹ ಕಾಯಿಸ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಈ ಥರ ನೋಡಿ, ಈ ಥರ ಅಗಲ ಮಾಡಿಬಿಟ್ಟು ಕಮ್ಮಿ ಉರಿನಲ್ಲೇ ಬೇಯಿಸಬೇಕು. ಜಾಸ್ತಿ ಉರಿ ಇಟ್ಟು ಬೇಯಿಸ್ಬಿಟ್ರೆ ಅದು ಬೇಗ ಸೀದೋಗ್ಬಿಡುತ್ತೆ. ನಾವು ಆದಷ್ಟು ಕಮ್ಮಿ ಉರಿನಲ್ಲಿಟ್ಟು ಬೇಯಿಸ್ಬೇಕು. ಇವಾಗ ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನೋಡ್ತಾ ಇದ್ದೀನಿ. ನಾವು ನೋಡಿ ಎಷ್ಟು ಚೆನ್ನಾಗಿ ಎದ್ದೊಳುತ್ತೆ ಅಂತಂದರೆ, ನಾವು ಫುಲ್ಲು ಹಾಗೆ ತೆಗಿಯೋದು ಬೇಡ, ಸ್ವಲ್ಪ ಸೆಂಟ್ರಲ್ಲಿ ಕಟ್ ಮಾಡ್ಕೊಬೇಕು, ಆವಾಗ ತೆಗಿಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡ್ತಾ ಇದ್ದೀನಿ ನಾನು. ಒಂದು 4 ಪೀಸು ಮಾಡ್ಕೊಂಡಿರ್ತೀನಿ. ಇದರಲ್ಲಿ ಬೇಕಾದರೆ ನಾವು ಆಮ್ಲೆಟ್, ಈ ಆಮ್ಲೆಟ್ಗೆ ಬ್ರೆಡ್ಡು, ನಾನ್ ವೆಜ್ಗೆಲ್ಲ, ಸಾರಿ ಫ್ರೆಂಡ್ಸ್, ನನಗೆ ಕೋಲ್ಡಾಗಿ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಆದ್ರೂ ಸ್ವಲ್ಪ ಫಾಸ್ಟಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಸ್ಯಾಂಡ್ವಿಚ್ ಮಾಡ್ತೀರಲ್ಲ, ಸ್ಯಾಂಡ್ವಿಚ್ಗೆಲ್ಲ ಈ ಥರ ಮಾಡ್ಕೊಂಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೌಂಡಿಗೆ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇವಾಗ ಇದು ಆಗೋಷ್ಟರಲ್ಲಿ ನಾನು ಮುದ್ದೆನೂ ಸಹ ಮಾಡ್ಕೊಂಬಿಡ್ತೀನಿ. ಮುದ್ದೆ ಬಂದು ಸ್ವಲ್ಪ ತೆಳ್ಳಗಿರಬೇಕು. ಮುದ್ದೆ ಆವಾಗ ತೆಳ್ಳಗಿದ್ರೆ ನುಂಗೋದಕ್ಕೆ ಚೆನ್ನಾಗಿರುತ್ತೆ. ಮುದ್ದೆನ ಅಗಿಬಾರ್ದು ಫ್ರೆಂಡ್ಸ್. ಗಂಟ್ಲು ನೋವು ಇರೋವಾಗ ಮುದ್ದೆ ಅದು ಚಟ್ನಿನಲ್ಲಿ ಅದ್ಕೊಂಡು ಸ್ವಲ್ಪ ಬಿಸಿ ಬಿಸಿ ನುಂಗಬೇಕು ಮುದ್ದೆನ, ಆವಾಗಲೇ ಗಂಟ್ಲು ನೋವು ಹೋಗೋದು. ಇವಾಗ ನೋಡಿ ಮುದ್ದೆನೂ ಸಹ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮುದ್ದೆ ಕಟ್ಟೋಣ ಅಂತ. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮುದ್ದೆ ತೊಗೊಂಡ್ರೆ ಅದು ಬಿಸಿ ಎಲ್ಲ ಹಾರ್ಕೊಂಡ್ಬಿಡುತ್ತೆ ಬೇಗ. ಅದಕ್ಕೆ ಇವಾಗ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮುದ್ದೆ ಕಟ್ತಾಯಿದ್ದೀನಿ. ನಮಗೆ ಸ್ವಲ್ಪ ನುಚ್ಚು ಜಾಸ್ತಿ ಇರಬೇಕು. ಬರೀ ರಾಗಿ ಹಸಿಟ್ಟು ಮುದ್ದೆ ಅಂದರೆ ನಮಗೆ ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೂ ಇಷ್ಟ ಆಗೋಲ್ಲ, ನನಗೂ ಇಷ್ಟ ಆಗೋಲ್ಲ. ಹೇಳಬೇಕು ಅಂದರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋಲ್ಲ ಬರೀ ರಾಗಿ ಮುದ್ದೆ. ನಮಗದು ಅಭ್ಯಾಸ ಇಲ್ಲ. ನಮ್ಗೆ ಈ ಥರ ಅಕ್ಕಿ ಹಾಕಿ ಮುದ್ದೆ ಮಾಡ್ಕೊಳೋದೇ ತಿಂದು ಅಭ್ಯಾಸ ಆಗಿರೋದು. ಇವಾಗ ಮುದ್ದೆನೂ ಸಹ ಆಗಿದೆ ಫ್ರೆಂಡ್ಸ್. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಗೊಟ್ಕಾರ ಈ ಚಳಿಗಾಲಕ್ಕೆ ಮತ್ತು ಬಾಯಿ ಕೆಟ್ಟಿರೋರಿಗೆ, ಜ್ವರ ಬಂದಿರೋರ್ಗಂತೂ ಒಂದು ಒಳ್ಳೆ ಟಿಪ್ಸು ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಫಸ್ಟಿಗೆ ನಮ್ಮ ಯಜಮಾನ್ರಿಗೆ ಊಟ ಹಾಕ್ಕೊಳ್ಳೋಣ. ಅದಕ್ಕೂ ಮುಂಚೆ ನೋಡೋಣ ಆಮ್ಲೆಟ್ ಯಾವ ಥರ ಬಂದಿದೆ ಅಂತ. ನೋಡಿ ಈ ಥರ ಸೆಂಟ್ರಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಆಗಿದೆ ಇವಾಗ ಆ ಆಮ್ಲೆಟ್ಟು. ನೋಡಿ ಪೀಸ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಕ್ಯಾಪ್ಸಿಕಮ್ಮು ಮತ್ತು ಆ ಮೈದಾ ಹಿಟ್ಟು ಹಾಕಿದ್ನಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಇವಾಗ ಫಸ್ಟಿಗೆ ನಮ್ಮ ಯಜಮಾನ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಅವ್ರಿಗೆ ಗೊಟ್ಕಾರ ಬೇಡ, ಹಿತ್ಕಿನ ಬೇಳೆ ಸಾಂಬಾರಿತ್ತು ಅದನ್ನೇ ಹಾಕ್ಕೊಡೋಣ ಅಂತಂದ್ಬಿಟ್ಟು. ಈ ಸಾಂಬಾರು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಆದರೆ ನನ್ನ ಕೈಲಿ ತಿನ್ನೋಕ್ಕಾಗಲ್ಲ. ಈ ಕೋಲ್ಡ್ ಆದಾಗ ಮಸಾಲೆ ಸಾಂಬಾರುಗಳು ಯಾವುದು ತಿನ್ನಬಾರ್ದು, ಕೊಬ್ಬರಿ ತಿನ್ನಬಾರ್ದು ಫ್ರೆಂಡ್ಸ್. ಆವಾಗ ಅದು ಏನಾಗುತ್ತೆ, ಕೊಬ್ಬರಿ ತಿಂದಷ್ಟು ಕೋಲ್ಡ್ ಜಾಸ್ತಿ ಆಗುತ್ತೆ. ನಾನು ಅದಕ್ಕೆ ಹಿತ್ಕಿನ ಬೇಳೆ ಸಾಂಬಾರು ಬೇಡ ತಿನ್ನೋದು ಅಂತಂದ್ಬಿಟ್ಟು ಮುದ್ದೆನೇ ಸಹ ಇಟ್ಕೊತಾ ಇದ್ದೀನಿ. ಈಗ ನನ್ನ ತಟ್ಟೆಗೆ ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ಟು ಈಗ ನನ್ನ ತಟ್ಟೆಗೂ ಸಹ ಮುದ್ದೆ ಇಟ್ಕೊಂಡು ಒಂದು ಆಮ್ಲೆಟ್ ಇಟ್ಕೊಂಡು ಈಗ ಗೊಡ್ಕಾರ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅಂತ ಅನಿಸುತ್ತೆ. ಇದಕ್ಕೆ ಬೇಕಾದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನೀರು ನೀರಾಗೂ ಮಾಡ್ಕೊಬೋದು. ನಾನು ಸ್ವಲ್ಪ ಗಟ್ಟಿನೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈ ಬಿಸಿ ಮುದ್ದೆನ ಸ್ವಲ್ಪ ದಪ್ಪ ಮಾಡಿ, ಈ ಗಂಟ್ಲು ನೋವು ಇರೋರು ದಪ್ಪ ಮಾಡಿ ನುಂಗಿದ್ರೆ ಅದು ಆ ಗಂಟ್ಲು ನೋವೆಲ್ಲ ಬಿಸಿಗೆ ಹೋಗ್ಬಿಡುತ್ತೆ. ಮತ್ತು ಗೊಡ್ಕಾರ ಸ್ವಲ್ಪ ತರಿತರಿಯಾಗಿರಬೇಕು, ತುಂಬ ನೈಸಾಗಿದ್ದರೆ ಅಷ್ಟೊಂದು ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye.